ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ, ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ. ಆಟಿ ಬಂತೀಗ ಮಳೆ ಜೋರಾಗಿ ಸೊರುಗೆಂಡು, ಕಾಟಿಗಳ ಬೆನ್ನೊಡೆವ ಬೆಶಿಲು ಖಾರ. ಆಟಿ ಬಂತೀಗ ಮಳೆ ಜೋರಾಗಿ ಸೊರುಗೆಂಡು, ಕಾಟಿಗಳ ಬೆನ್ನೊಡವ ಬೆಶಿಲು ಖಾರ. ಆಟಿ ಸಮ್ಮಾನವ ಮಾಡೆಕ್ಕು ಅಳಿಯಂಗೆ, ಆಟಿ ಸಮ್ಮಾನವ ಮಾಡೆಕ್ಕು ಅಳಿಯಂಗೆ, ನೋಟಕ್ಕೆ ಬಹು ಚೆಂದ ಹಸುರು ಪೂರ, ನೋಟಕ್ಕೆ ಬಹು ಚೆಂದ ಹಸುರು ಪೂರ. ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ. ಹಾಳೆಲ್ಲಿ ಕೂದಂಡೋ ಎಳವಾಟ ಕೊಶಿ ತುಂಬ, ಹಾಳೆಲ್ಲಿ ಕೂದಂಡೋ ಎಳವಾಟ ಕೊಶಿ ತುಂಬ, ಬಾಳಿಲ್ಲಿ ಮಕ್ಕಳ ಭಾಗ್ಯ ಬೇಕು, ಬಾಳಿಲ್ಲಿ ಮಕ್ಕಳ ಭಾಗ್ಯ ಬೇಕು. ಹಾಳು ಮಾಡೆಡಿ ಬದುಕು ಬಹುದೊಡ್ಡ ಭಾಗ್ಯವೇ, ಹಾಳು ಮಾಡೆಡಿ ಬದುಕು ಬಹುದೊಡ್ಡ ಭಾಗ್ಯವೇ. ಸೋಲು ಬಂದರೆ ಧೈರ್ಯ ಒಂದೇ ಸಾಕು, ಸೋಲು ಬಂದರೆ ಧೈರ್ಯ ಒಂದೇ ಸಾಕು. ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ. ಆಟಿ ಬಂತೀಗ ಮಳೆ ಜೋರಾಗಿ ಸೊರಗಿಂಡು, ಕಾಟಿಗಳ ಬೆನ್ನೊಡವ ಬಿಸಿಲು ಖಾರ. ಮಳೆ ಬಿಟ್ಟ ಕಾಲಲ್ಲಿ ಮದ್ದಿನ ಬಿಡುಸೆಕ್ಕು, ಬೆಳೆಯೊಳುದು ಗೈತಕ್ಕೆ ಫಲ ಸಿಕ್ಕುಗು. ಮಳೆ ಬಿಟ್ಟ ಕಾಲಲ್ಲಿ ಮದ್ದಿನ ಬಿಡುಸೆಕ್ಕು, ಬೆಳೆಯೊಳುದು ಗೈತಕ್ಕೆ ಫಲ ಸಿಕ್ಕುಗು. ಗಿಳಿವಾಗಿಲಿನ ಹತ್ರೆ ಕೂದಂಡು ಹೆರ ನೋಡಿ, ಗಿಳಿವಾಗಿಲಿನ ಹತ್ರೆ ಕೂದಂಡು ಹೆರ ನೋಡಿ, ಕಳೆ ತುಂಬಿ ಜಾಲಿಲ್ಲಿ ನೆಟ್ಟಿ ಕಾಂಗು, ಕಳೆ ತುಂಬಿ ಜಾಲಿಲ್ಲಿ ನೆಟ್ಟಿ ಕಾಂಗು. ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ. ಆಟಿ ಬಂತೀಗ ಮಳೆ ಜೋರಾಗಿ ಸುರಿಗಂಡು, ಕಾಟಿಗಳ ಬೆನ್ನೊಡವ ಬಿಸಿಲು ಖಾರ. ಸೊಳೆತಾಳು ಮಾಡ್ಲಕ್ಕೋ ಪತ್ರೊಡೆಯ ತಿನ್ನೆಕ್ಕೋ, ಮಳೆಗಾಲ ತಂಪಾದ ಕಾಲ ಚೆಂದ. ಸೊಳೆತಾಳು ಮಾಡ್ಲಕ್ಕೋ ಪತ್ರೊಡೆಯ ತಿನ್ನೆಕ್ಕೋ, ಮಳೆಗಾಲ ತಂಪಾದ ಕಾಲ ಚೆಂದ. ಗಳುಸಿದ ಬೆಳೆಯೆಲ್ಲ ಪತ್ತಾಯದೊಳ ಉಕ್ಕು, ಗಳುಸಿದ ಬೆಳೆಯೆಲ್ಲ ಪತ್ತಾಯದೊಳ ಉಕ್ಕು, ಹೊಳೆಲೆಲ್ಲ ಛಾಯದ ಬಣ್ಣ ಇಕ್ಕು, ಹೊಳೆಲೆಲ್ಲ ಛಾಯದ ಬಣ್ಣ ಇಕ್ಕು.
ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ. ಆಟಿ ಬಂತೀಗ ಮಳೆ ಜೋರಾಗಿ ಸುರುಗಂಡು ಕಾಟಿಗಳ ಬೆನ್ನೊಡವ ಬಿಸಿಲು ಖಾರ. ಆಟಿ ಸಮ್ಮಾನವ ಮಾಡೆಕ್ಕು ಅಳಿಯಂಗೆ, ಆಟಿ ಸಮ್ಮಾನವ ಮಾಡೆಕ್ಕು ಅಳಿಯಂಗೆ, ನೋಟಕ್ಕೆ ಬಹು ಚೆಂದ ಹಸುರು ಪೂರ, ನೋಟಕ್ಕೆ ಬಹು ಚೆಂದ ಹಸುರು ಪೂರ. ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ, ತಾನಿ ತಂದಾನೋ ತಾನೋ ತಂದನಾನೋ ತಾನೋ, ತಾನಿ ತಂದಾನೋ ತಾನೋ ತಂದನಾನೋ, ತಾನಿ ತಂದಾನೋ ತಾನೋ ತಂದನಾನೋ.